ಏನ್ರಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಪ್ಪ. ಒಂಚೂರು ಸೊಂಟ ನೋವಿತ್ತಲ್ಲ, ನಮ್ಮ ಮುದ್ದು ಲಕ್ಷ್ಮಿ ಸೊಂಟಕ್ಕೆ ಔಷಧಿ ತಿಕ್ಕಿ ಸೊಂಟನ ಸರಿ ಮಾಡೋಳೆ. ಇದೇ ಥರ ಸೊಸೆ ಎಲ್ರಿಗೂ ಸಿಕ್ಲಿ ಕಣ್ರಪ್ಪ. ಎಲ್ರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ. ಹಾಗೆ ನಮ್ಮ ಯೂಟ್ಯೂಬ್ ರಾಮಕ್ಕಂಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ಬಿಟ್ರಪ್ಪ. ವರ್ಷದ ಮೊದಲನೇ ದಿನ ಆಗಿರೋದ್ರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನಿಮ್ಮ ಒಳ್ಳೆ ಕೆಲಸನ ಆರಂಭ ಮಾಡಿ. ನಾನು ಯೂಟ್ಯೂಬ್ ರಾಮಕ್ಕ ಸೇರಿಕೊಂಡು ಒಳ್ಳೊಳ್ಳೆ ರೀಲ್ಸ್ ಮಾಡಿ ಜನಗಳನ್ನ ನಗಿಸುವಂಥ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರ್ಲಪ್ಪ. ಲೇ ರಾಮಕ್ಕ, ಲೇ ರಾಮಕ್ಕ, ಬೇಗ ಬಾರೇ, ನನ್ನ ಸೊಂಟ ಸರೋಗೈತೆ ಕಣಲೆ, ಬಾರೆ ಬೇಗ. ಇವಾಗ ಒಳ್ಳೊಳ್ಳೆ ರೀಲ್ಸ್ ಮಾಡಕ್ ಬಿಡೋಣ. ಎಷ್ಟು ಅಂದ್ರೆ ಹತ್ತರಿಂದ ಹದಿನೈದು ರೀಲ್ಸ್ ಮಾಡಕ್ ಬಿಡೋಣ, ಬಾ ಬೇಗ ಬಾ.
ಹೊಸ ವರ್ಷಕ್ಕೆ ಹೊಸ ಹೊಸ ಡಿಸೈನ್ ಸೀರೆ ಬಂದೈತಮ್ಮೋ ಸೀರೆ. ಎಲ್ಲರೂ ಕೂಡ ಸೀರೆನ ತಗೊಳ್ರಿ, ಬೇಗ ಬೇಗ ಬನ್ನಿ, ಸೀರೆನ ತಗೊಳ್ಳಿ. ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣ್ತೀರಾ. ಸೀರೆ ಸೀರೆ.
ಇದೇನು ಯೂಟ್ಯೂಬ್ ರಾಮಕ್ಕನ್ ಕರೆದ್ರೆ ಯಾರೋ ಸೀರೆಯನ್ನು ಬಡ್ಕತಾವನಲ್ಲ, ಎಲ್ಲಿಂದ ಬಡ್ಕತಾವನ ಇವನು? ಲೋ ಸೀರೆ ಅಪ್ಪ, ಆ ಕಡೆ ಯಾಕೆ ಹೋಗ್ತಾ ಇದ್ಯಾ? ಆ ಕಡೆ ಹೊಲ ಗದ್ದೆ ತೆಂಗಿನ ಮರ ಅಷ್ಟೇ ಕಣಪ್ಪ ಇರೋದು. ಆ ಕಡೆ ಹೋದ್ರೆ ನಿನ್ ಸೀರೆನ ಯಾರು ತಗೊಳಲ್ಲ. ನರಿ, ಸಿಂಹ, ಹುಲಿ, ಕೋಗಿಲೆ, ಕಾಗೆ, ಗೂಬೆ ಮಾತ್ರ ತಗೋತದೆ ನಿನ್ ಸೀರೆನ. ಈ ಕಡೆ ಬಾರಪ್ಪ, ಈ ಕಡೆ.
ಅಯ್ಯೋ, ಅಲ್ಲಿ ಯಾವುದೋ ಅಜ್ಜಿ ಕರಿತೈತೆ. ಫಸ್ಟ್ ಹೋಗಿ ನನ್ನ ಸೀರೆನೆಲ್ಲ ಸೇಲ್ ಮಾಡ್ಬಿಡ್ಬೇಕು. ಏನಜ್ಜಿ ಕರ್ದಲ್ಲ, ಸೀರೆ ಬೇಕಾ ನಿಂಗೆ?
ಯೋ, ನಾನು ಸೀರೆ ತಗೊಳದಂಗಿರ್ಲಿ, ಹಾ ಊರೊಳಗಡೆ ಬರೋದ್ ಬಿಟ್ಬಿಟ್ಟು ಆ ಕಡೆ ಹೊಲಗದ್ದೆ ಕಡೆ ಹೋಯ್ತಾ ಇದ್ದಲ್ಲ, ಏನ್ ಸಮಾಚಾರ ನಿಂದು? ಯೋ, ಏನಯ್ಯ ನಿಂದು ಬಿಟ್ಕೊಂಡ್ ಬಿಟ್ಟಂಗೆ ನಾನು ಹಂಗ್ ನೋಡ್ತಾ ಇದ್ಯಲ್ಲ, ನಾನು ಅಷ್ಟೊಂದು ಚೆನ್ನಾಗಿದ್ದೀನಿ ಅನ್ನಯ್ಯ. ನೋಡಯ್ಯ ಎಷ್ಟು ಚೆನ್ನಾಗಿದ್ದೀನಿ, ಒಡವೆ ಗಿಡವೆ ಎಲ್ಲ ಹಾಕೊಂಡು ಹೆಂಗ್ ಮಿಂಚ್ತಾ ಇದ್ದೀನಿ ನೋಡಯ್ಯ. ನಿನ್ ದೃಷ್ಟಿ ಬಿದ್ದೋಗ್ಬಿಡ್ತದೆ, ಕಣ್ಣನ್ನ ಸಣ್ಣದ್ ಮಾಡ್ಕೋ.
ಅಯ್ಯೋ ಅಜ್ಜಿ, ನಾನು ಸೀರೆ ಮಾರಕ್ ಬಂದಿರೋದು, ನಿನ್ನನ್ನ ನೋಡಕ್ ಬಂದಿಲ್ಲ.
ಮತ್ತೆ ಯಾಕಯ್ಯ ಹೊಲ ಗದ್ದೆ ತೆಂಗಿನ ಮರ ಇರೋ ಕಡೆ ಹೋಯ್ತಾ ಇದ್ದೆ? ಅಲ್ಲೇನು ಪ್ರಾಣಿ ಪಕ್ಷಿಗಳು ನಿನ್ ಸೀರೆ ತಗೊಂಡು ಉಟ್ಕೋತಾವ? ಜನ ಇರೋ ಕಡೆ ತಾನೇ ಬರ್ಬೇಕು. ಊರ್ ಮೇಲೆ ಸೀರೆ ಮಾರೋದ್ ನೋಡಿದೀನಿ, ಇದೇನಯ್ಯ ಹೊಲ ಗದ್ದೆ ಕಡೆ ಮಾರಕ್ ಮಾರಕ್ ಹೋಯ್ತಾ ಇದ್ಯಾ ನೀನು?
ಅಯ್ಯೋ, ಬಜಾರಿ ಮುತ್ಕಿ ಕೈಲಿ ಸಿಗಾಕೊಂಬಿಟ್ಟಿದ್ದೇನಲ್ಲ ನಾನು, ಏನಪ್ಪ ಮಾಡೋದು? ಅಜ್ಜಿ, ನಾನು ಸೀರೆ ಮಾರೋದು ಊರ್ ಮೇಲೇನೆ, ಆ, ಕಾಡಲ್ಲಲ್ಲ. ಅಲ್ಲಿ ನಂಗೊಂಚೂರು ದಾರಿ ತಪ್ಪೋಯ್ತು, ಅದಕ್ಕೆ ಆ ಕಡೆ ಹೋಯ್ತಾ ಇದ್ದೆ. ಹೆಂಗೋ ಈ ಕಡೆ ಕರ್ದಲ್ಲ, ಎಲ್ಲ ಸೀರೆನೂ ನೀನು ತಗೊಬಿಡಜ್ಜಿ, ನಾನು ಬೇಗ ಮನೆಗೆ ಹೊಟ್ಟೋಯ್ತೀನಿ.
ಹಾ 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 ಸೀರೆಪ್ಪ, ಏನ್ ಹೇಳ್ತಾ ಇದ್ಯಾ? ಮದ್ವೆ ಆಗೋ ಪೂಜಾರಿ ಅಂದ್ರೆ ನೀನೇ ನನ್ನ ಹೆಂಡತಿ ಆಗುವಂತೆ ಹಂಗೆ ಹೇಳ್ತಾ ಇದ್ಯಲ್ಲ ನೀನು. ನಾನೇನೋ ದಾರಿ ತಪ್ಪೋಯ್ತಾ ಇದ್ಯಾ ಅಂತ ಬಾ ಈ ಕಡೆ ಅಂತ ಕರೆದ್ರೆ ನನ್ನೇ ಎಲ್ಲ ಸೀರೆ ತಗೊಬಿಡು ಅಂತ ಇದೆಯಲ್ಲ, ಸರಿಯಾಗಿದ್ಯಾ ನೀನು?
ಇದೇನಜ್ಜಿ, ಊರಲ್ಲಿ ಹೆಂಗಸ್ರೇ ಇಲ್ವಾ? ಇಷ್ಟೊಂದು ಚೆನ್ನಾಗಿರೋ ಸೀರೆ ತಂದಿದ್ದೀನಿ, ಸೀರೆ ಸೀರೆ ಅಂತ ಬಡ್ಕತಾ ಇದ್ದೀನಿ, ಒಬ್ರು ಈಚೆಗೆ ಬರ್ಲಿಲ್ವಲ್ಲ ಅಜ್ಜಿ. ಏನಜ್ಜಿ, ನಿಮ್ಮ ಊರಲ್ಲಿ ಹೆಂಗಸ್ರಿಲ್ವಾ?
ಏನಯ್ಯ, ನಾನು ಹೆಂಗ್ಸ್ ಥರ ಕಾಣ್ತಾ ಇಲ್ವಾ? ನಮ್ಮೂರಲ್ಲಿ ಯಾರು ಹೆಂಗ್ಸ್ರಿಲ್ಲ ಅಂತ ಹೇಳ್ತಾ ಇದ್ಯಾ? ಈ ರಾಜಮ್ಮ ಒಂದು ಕೂಗ್ ಹಾಕಿದ್ರೆ ಸಾಕು, ಇರೋ ಬರೋ ಹೆಂಗಸ್ರಲ್ಲ ನಿನ್ ಸೀರೆ ತಾವೇನೇ ಇರ್ತಾರೆ. ನೋಡ್ತೀಯಾ ಈ ರಾಜಮ್ಮನ್ ಪವಾಡನ?
ಅಯ್ಯೋ ಅಜ್ಜಿ, ಸೀರೆ ತಗೋ ಅಂದ್ರೆ ಪವಾಡ ಮಾಡ್ತೀನಿ ಅಂತಾರೆ. ನನ್ನ ಸೀರೆ ಇವತ್ತು ಸೇಲ್ ಆದಂಗೆ.
ಏ ಸೀರೆಯ್ಯ, ನಿನ್ ಸೀರೆನ ಸೇಲ್ ಮಾಡಿಸ್ಕೊಟ್ರೆ ನನ್ಗೇನ್ ಕೊಡ್ತೀಯಾ?
ಅಜ್ಜಿ, ನೀನು ಸೀರೆ ಸೇಲ್ ಆದ್ಮೇಲೆ ಏನು ಕೇಳ್ತೀಯೋ ಅದನ್ನ ಕೊಡ್ತೀನಿ ಅಜ್ಜಿ. ಆ, ಬೇಗ ಬೇಗ ನನ್ನ ಸೀರೆನ ಸೇಲ್ ಮಾಡಿಸ್ಕೊಡಜ್ಜಿ.
ಲೇ ಲಕ್ಷ್ಮಿ, ಶಾಂತಮ್ಮ, ದೇವಮ್ಮ, ಬಾನು ಎಲ್ಲಾರು ಬೇಗ ಬೇಗ ಬನ್ರಿ. ಹೊಸ ವರ್ಷಕ್ಕೆ ಸೀರೆನ ಫ್ರೀಯಾಗಿ ಕೊಡ್ತಾವ್ರೆ, ಬೇಗ ಬೇಗ ಎತ್ಕೊಂಡು ಮನೆಗೆ ಹೋಗಿರಂತೆ. ಬೇಗ ಬನ್ರಿ, ಸೀರೆ ಮಾತ್ರ ಸೂಪರ್ ಆಗವೆ.
ಮೀಸೆ ಕಣ್ಣು ಎಲ್ಲ ಮ್ಯಾಲಕ್ ಮಾಡ್ಕೊಂಬಿಟ್ಟಲ್ಲ, ಯಾಕೆ ಎದ್ರಕೊಂಬಿಟ್ಟ? ನೋಡ್ದಾ ಈ ರಾಜಮ್ಮನ್ ಪವಾಡ? ಒಂದೇ ನಿಮಿಷ ಇರು, ಎಲ್ಲ ಹೆಂಗಸರು ಹೆಂಗ್ ಓಡ್ ಬರ್ತಾರೆ ಅಂತ ನೋಡಿವಂತೆ ನೀನೇ. ನೋಡ್ದಪ್ಪ ಸೀರೆಪ್ಪ, ಎಲ್ಲ ಹೆಂಗಸರು ಹೆಂಗ್ ಬಾಯ್ ಬಿಟ್ಕೊಂಡು ಓಡ್ ಬರ್ತಾವ್ರೆ ಅಂದ್ರೆ, ಸೀರೆ ಅಂದ್ರೆ ಯಾರಿಗಿಷ್ಟ ಇರಲ್ಲ ಹೇಳು? ಎಲ್ರಿಗೂ ಇಷ್ಟ. ಆದ್ರೂ ಫ್ರೀ ಅಂದ್ರೆ ಡಬ್ಬಲ್ ಇಷ್ಟ ಪಡ್ತಾರೆ ನೋಡು. ಎಲ್ರು ಮೂವತ್ತೆರಡಲ್ಲಿ ಬಿಟ್ಕೊಂಡು ಓಡ್ ಬಂದವ್ರೆ. ಆದ್ರೆ ಈ ಶಾಂತಮ್ಮನೆ ಬಂದಿಲ್ವಲ್ಲ, ಶಾಂತಮ್ಮ ಎಲ್ಲೋದ್ಲು? ಅವಳೇ ಮೊದ್ಲಿಗೆ ಬರ್ಬೇಕಾಗಿತ್ತಲ್ಲ. ಹಾ, ಈ ಶಾಂತಮ್ಮ ಎಲ್ಲೋದ್ಲು? ಲೇ ಶಾಂತಮ್ಮ, ಯಾಕೆ ಹಿಂಗ್ ಜೋರಾಗಿ ಓಡ್ ಬರ್ತಾ ಇದ್ಯಾ? ಲೇ ಶಾಂತಮ್ಮ, ಸೀರೆ ಫ್ರೀಯಾಗಿ ಕೊಡ್ತಾನೆ ಅಂತ ಯಪ್ಪನ್ ಕಾಲಿಗೆ ಬಿದ್ಬಿಟ್ಟಿದ್ಯಲ್ಲೇ, ಎದೊಳೆ ಬೇಗ. ಇಷ್ಟೊಂದು ಜೋರಾಗೇನೆ ಓಡ್ ಬರೋದು? ಕಾಗೆ ಮುತ್ಕಿ ಜೋರಾಗಿ ಓಡ್ ಬರಕ್ ಹೋಗಿ ಬಿದ್ಬಿಟ್ರೆ ಕಾಲಿಗೆ ಬಿದ್ದಿದ್ಯಾ ಅಂತ ಹೇಳ್ತಾ ಇದ್ಯಾ? ಹಾ, ನೋಡ್ಕತೀನಿ ಇದು ನಿನ್ನ. ಲೇ ಎಲ್ಲ ಅಲ್ಲಿ ಮುಚ್ಕೊಳ್ರೆ, ಬಿಟ್ಟಲ್ಲಿ ಬಿಟ್ಟಂಗೆ ಇದ್ದೀರಲ್ಲ. ಹಾ, ಅದು ಅಜ್ಜಿ ಅದು ಅಜ್ಜಿ ಸೀರೆ ಫ್ರೀ ಕೊಡ್ತಾರಲ್ಲ, ಹೊಸ ವರ್ಷಕ್ಕೆ ಹೊಸ ಹೊಸ ಸೀರೆನ ಫ್ರೀ ಕೊಡ್ತಾರೆ ಅಂದ್ಬಿಟ್ಟಲ್ಲ, ಅದಕ್ಕೆ ನಂಗೆ ನಗ ತಡ್ಕೊಳಕ್ ಆಯ್ತಾ ಇಲ್ಲ, ಅದಕ್ಕೆ ಅಲ್ಲಿ ಮುಚ್ಚಿದ್ರು ಮುಚ್ಚಕ್ಕೆ ಆಯ್ತಾ ಇಲ್ಲ ಕಣಜ್ಜಿ. ಲೇ ಕಮಲಮ್ಮ, ನೀನಾದ್ರೂ ಬಾಯಿ ಮುಚ್ಕೊಳೆ. ಅಯ್ಯೋ ಅಜ್ಜಿ, ಹೊಸ ವರ್ಷಕ್ಕೆ ಹೊಸ ಹೊಸ ಸೀರೆ ಎಲ್ಲ ಬತ್ತೈತಲ್ಲ, ಅದಕ್ಕೆ ಖುಷಿ ಆಗ್ತೈತೆ ನನಗೆ. ತೋರ್ಸಪ್ಪ ಸೀರೆನೆಲ್ಲ, ಯಾವ ರೀತಿ ಡಿಸೈನ್ ಎಲ್ಲ ತಂದಿದ್ಯಾ ಅಂತ ತೋರ್ಸು, ನಮ್ಮೂರ ಹೆಂಗಸರು ನೋಡಿ ಖುಷಿ ಪಡ್ಲಿ.
ಅಯ್ಯೋ ಇದೇನಪ್ಪ, ಅಜ್ಜಿ ಫ್ರೀ ಅಂದ್ಬಿಟ್ಟವಳೆ, ಸೀರೆ ಕೊಟ್ಟಿದ ತಕ್ಷಣ ಎಲ್ಲ ಎತ್ಕೊಂಡು ಮನೆಗೆ ಹೋಗ್ಬಿಟ್ರೆ ನಾನೇನು ಮಾಡಲಿ? ನೋಡ್ರಮ್ಮ, ಇದು ರಂಬೆ ಊರ್ವಶಿ ಮೇನಕಿ ಅಂತ ಹೊಸ ಹೊಸ ಡಿಸೈನ್ ಎಲ್ಲ ಬಂದೈತೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಿಟ್ಟಿರುವಂಥ ಸೀರೆ ಅಮ್ಮ. ಕಲರ್ ನೋಡಿ ಎಷ್ಟು ಚೆನ್ನಾಗೈತೆ. ನೀವೆಲ್ಲ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತೀರಾ. ಆ ಬೇಗ ಬೇಗ ತಗೊಳ್ರಿ, ಏನು ಜಾಸ್ತಿ ಬೆಲೆ ಇಲ್ಲ, ಕಮ್ಮಿ ಬೆಲೆಗೆ ಕೊಟ್ಬಿಡ್ತೀನಿ ನಾನು, ಬೇಗ ತಗೊಳ್ರಿ.
ಅಯ್ಯೋ ರಾಜಮ್ಮಜ್ಜಿ, ಸೀರೆನಾ ಫ್ರೀ ಅಂತ ತಾನೇ ನೀನ್ ಕರೆದಿದ್ದು? ನಾನು ಖುಷಿಯಾಗಿ ಅಲ್ಲಿಂದ ಓಡ್ ಬಂದು ದಬಾರ್ ಅಂತ ಬೇರೆ ಸೀರೆ ಅಪ್ಪನ ಕಾಲಿಗೆ ಬೇರೆ ಬಿದ್ಬಿಟ್ಟೆ. ಹಾ, ಫ್ರೀ ಅಂತ ತಾನೇ ನೀನ್ ಹೇಳಿದ್ದು? ಲೇ ಶಾಂತಮ್ಮ, ನಿನ್ಗೆ ಸೀರೆ ಫ್ರೀ ತಾನೇ ಬೇಕು, ನಾನು ಕೊಡಿಸ್ತೀನಿ ಇವಾಗ. ನಿನ್ನ ಹೆಸರಲ್ಲಿ ಎಷ್ಟೆಷ್ಟು ಆಸ್ತಿ ಐತೋ ಎಲ್ಲ ನನ್ನ ಹೆಸರು ಬರ್ಕೊಟ್ಬಿಡೆ. ನಿಂಗೆ ಎಷ್ಟು ಬೇಕೋ ಆ ಸೀರೆ ನಾನು ಫ್ರೀಯಾಗಿ ಕೊಟ್ಬಿಡ್ತೀನಿ. ನಿನ್ನ ಮನೇಲಿ ನೀನು ಈ ಕಡೆ ಒಡವೆ ಎಷ್ಟೆಷ್ಟವೆ ಅವನು ಕೊಟ್ಬಿಡು, ಎಷ್ಟು ಬೇಕೋ ಸೀರೆ ಫ್ರೀಯಾಗಿ ತಗೊಂಡೋಗ್ಬಿಡೆ. ಕಾಗೆ ಮುತ್ಕಿ ಫ್ರೀ ಸೀರೆ ಅಂತ ಕರ್ದ್ಬಿಟ್ಟು ನನ್ನ ಆಸ್ತಿ ಹಣ ಎಲ್ಲ ಒಡ್ಕೊಳಕ್ಕೆ ಪ್ಲಾನ್ ಮಾಡ್ಕೊಂಬಿಟ್ಟವಳಲ್ಲ. ಯಾಕೆ ಶಾಂತಮ್ಮ ಏನು ಮಾತಾಡ್ತಾ ಇಲ್ಲ? ಆಸ್ತಿ ಹಣ ಎಲ್ಲ ಕೊಡಕ್ಕೆ ರೆಡಿ ಆಯ್ತಿದ್ದೆ ತಾನೇ? ಅಜ್ಜಿ ಅದು ಅಜ್ಜಿ ಅದು ಏ ಅದು ಗಿದು ಏನು ಇಲ್ಲ ಕಣೆ, ಸೀರೆ ಫ್ರೀ ಆಗ್ಬೇಕು ಅಂದ್ರೆ ನಿನ್ನ ಹೆಸರಲ್ಲಿ ಏನೇನೈತೋ ಎಲ್ಲ ನನ್ನ ಹೆಸ್ರಿಗೆ ಬರ್ಕೊಟ್ಬಿಡು. ಎಷ್ಟು ಸೀರೆ ಬೇಕೋ ಅಷ್ಟು ಸೀರೆ ತಗೊಂಡೋಯ್ತಾ ಇರು. ಕಮಲಮ್ಮ, ಸೀತಮ್ಮ, ನಿಮ್ಗೂ ಫ್ರೀ ಬೇಕೇನ್ರೆ? ಅಯ್ಯೋ ಅಜ್ಜಿ, ನಾನು ದುಡ್ಡು ಕೊಟ್ಟೆ ತಗೋತೀನಿ. ಹೊಸ ವರ್ಷಕ್ಕೆ ಹೊಸ ಹೊಸ ಡಿಸೈನ್ ಬೇರೆ ಬಂದ್ಬಿಟ್ಟೈತೆ. ಹ್ಞೂ, ನೋಡಕ್ಕೆ ಎಷ್ಟು ಚೆನ್ನಾಗವೆ. ನಾನು ಕಮ್ಮಿ ಮಾಡ್ಕೊಂಡು ದುಡ್ಡು ಕೊಟ್ಟೆ ತಗೋತೀನಿ, ಒಂಚೂರು ಕಮ್ಮಿ ಮಾಡಿಸ್ಕೊಡಜ್ಜಿ. ಸೀತಮ್ಮ, ನಿನ್ನ ಹತ್ರ ಹಣ ಆಸ್ತಿ ಇದ್ರೆ ಬೇಗ ಬರ್ಕೊಟ್ಬಿಡು, ನಿನ್ಗೂ ಬೇಕಾ ಫ್ರೀ? ಅಯ್ಯೋ ಅಜ್ಜಿ, ನನ್ನ ಹತ್ರ ಏನೈತೆ? ಏನೂ ಇಲ್ಲ, ಮೇಕಪ್ ಸೆಟ್ ಬಿಟ್ರೆ ಬೇರೆ ಇಲ್ಲ ನನ್ನ ಹತ್ರ. ನಾನು ಸೀರೆ ಚೆನ್ನಾಗವೆ ಒಂದು ತಗೋತೀನಿ, ಒಂಚೂರು ಕಮ್ಮಿ ಮಾಡಿಸ್ಕೊಟ್ಬಿಡಜ್ಜಿ. ಏನಪ್ಪ ಸೀರೆಪ್ಪ, ಎಲ್ಲಾರ್ಗೂ ಸೀರೆ ಬೇಕಂತೆ, ಒಳ್ಳೆ ಬೆಲೆ ಹಾಕ್ಕೊಡ್ತೀಯಾ ಇಲ್ಲ ಎತ್ಕೊಂಡು ಮನೆಗೆ ಹೋಯ್ತೀಯಾ?
ಅಯ್ಯೋ ಅಜ್ಜಿ, ನಾವು ಮಾರಕ್ಕೆ ತಂದಿರೋದು ಸೀರೆನ, ಆ, ಒಳ್ಳೆ ಬೆಲೆ ಹಾಕಿ ಕೊಡ್ತೀನಿ, ತಗೊಳಕ್ ಹೇಳ್ರಿ ಎಲ್ಲಾರ್ಗು.
ಲೇ ಶಾಂತಮ್ಮ, ಸೀತಮ್ಮ, ಕಮಲಮ್ಮ, ಎಲ್ಲಾರ್ಗೂ ಒಂದು ಒಳ್ಳೆ ರೇಟಲ್ಲಿ ಸೀರೆ ಹಾಕ್ಕೊಡ್ತೀನಿ, ತಗೊಳ್ರಿ. ಸೀರೆ ಮಾತ್ರ ತುಂಬ ಚೆನ್ನಾಗವೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಊರ್ವಶಿ, ರಂಬೆ, ಮೇನಕೆ ಅಂತ ಬಂದಿರೋ ಸೀರೆ ಅಂತೆ. ನೀವೇ ಫಸ್ಟ್ ಉಟ್ಕೊಂಡು ಊರಲ್ಲೆಲ್ಲ ಒಂದು ರೌಂಡ್ ಹಾಕ್ಬಿಡ್ರಿ. ಏನಪ್ಪ ಸೀರೆಪ್ಪ, ಕಣ್ಕಂಡ್ ಬಿಟ್ಕೊಂಡು ಏನು ನೋಡ್ತಾ ಇದ್ಯಾ? ಎಲ್ಲಾರ್ಗೂ ಒಂದೊಂದು ಸೀರೆ ಕೊಡಪ್ಪ. ರಂಬೆ, ಊರ್ವಶಿ, ಮೇನಕಿ ಈ ಸೀರೆನೇ ಕೊಡು. ಬೇರೆ ಯಾವ್ದನ ಕೊಟ್ರೆ ಇನ್ನೊಂದ್ ದಿವಸ ನಮ್ಮೂರು ಕಾಲಿಕಕ್ಕೆ ಬಿಡಲ್ಲ ನಾನು.
ಅಜ್ಜಿ, ಎಲ್ಲಾರ್ಗೂ ರಂಬೆ ಊರ್ವಶಿ ಮೇನಕಿ ಸೀರೆನೇ ಕೊಟ್ಟಿದ್ದೀನಿ ನೋಡ್ರಿ. ಕಲರ್ ಆಗಲಿ ಡಿಸೈನ್ ಆಗಲಿ ಎಷ್ಟು ಚೆನ್ನಾಗೈತೆ. ಯಾವತ್ತೂ ಈ ಥರ ಸೀರೆ ನಿಮ್ಮೂರು ಹೆಂಗಸ್ರು ಉಟ್ಟೇ ಇಲ್ಲ. ಅಂತ ಸೀರೆ ತಂದು ಮಾರ್ತಾ ಇದ್ದೀನಿ.
ಲೇ ಸೀತಮ್ಮ, ಕಮಲಮ್ಮ, ನೀವೇನ್ರಿ ಸ್ಕೂಲ್ ಮಕ್ಕಳು ಯೂನಿಫಾರ್ಮ್ ತಗೊಂತಾರ, ಒಂದೇ ಕಲರ್ ತಗೊಂಬಿಟ್ಟು ಏನು ಸ್ಕೂಲ್ ಗಿಲ್ಗೆ ಹೋಯ್ತೀರಾ? ಆ, ಬೇರೆ ಬೇರೆ ಕಲರ್ ತಗೊಳ್ರಿ, ಎಲ್ಲಾರು ಒಂದೇ ಕಲರ್ ತಗೋಬೇಡ್ರಿ. ಲೇ ಸೀತಮ್ಮ, ನೀನು ಮೇಕಪ್ ಮಾಡ್ಕೊಂಡು ನನ್ನ ಜೊತೆ ರೀಲ್ಸ್ ಮಾಡ್ಬೇಕಾದ್ರೆ ಈ ಸೀರೆ ಚೆನ್ನಾಗಿ ಕಾಣಲ್ಲ, ಆ, ಬೇರೆ ಕಲರ್ ಯಾವ್ದನ್ನ ತಗೋ, ಅವಾಗ ಚೆನ್ನಾಗಿ ಕಾಣ್ತೀಯ. ಉಕ್ಕಣಜಿ, ನಾನು ನೀನು ಒಂದ್ಸಲಿ ರೀಲ್ಸ್ ಮಾಡೋಣ, ಆವಾಗ ಉಟ್ಕೊಳ್ಳೋಣ ಅಂತಾನೆ ತಲೆಯಲ್ಲಿ ಕಂಡು ಈ ಸೀರೆ ತಗೊಂಡಿದ್ದೀನಿ. ಕಲರ್ ಚೆನ್ನಾಗಿಲ್ಲ ಅಂದ್ರೆ ಆ, ಬೇರೆ ಬದಲಾಯಿಸ್ಕೊಂಡ್ಬಿಡ್ತೀನಿ ಬಿಡಜ್ಜಿ. ಏನಪ್ಪ ಕಣ್ಕಂಡ್ ಬಿಟ್ಕೊಂಡು ನೋಡ್ತಾ ಇದೆಯಲ್ಲ, ಸೀತಮ್ಮಂಗೆ ಬೇರೆ ಕಲರ್ ಕೊಡಪ್ಪ. ಇದೇ ಮಾತನ್ನ ಶಾಂತಮ್ಮನ್ಗೆ ಹೇಳಿದ್ರೆ ಇಷ್ಟೊತ್ತಿಗೆ ನೂರು ಮಾತಾಡ್ಬಿಟ್ಟಿರೋಳು. ಅಲ್ಲೆಲ್ಲೆಲ್ಲೆ ಕಾಗೆ ಮುತ್ಕಿ, ಎಲ್ಲಿ ಹೋದ್ರೂ ನಾನು ಸುದ್ದಿ ಬಿಡಲ್ವಲ್ಲ ನೀನು.
ನೋಡಜ್ಜಿ, ಅವ್ರಿಗೆ ಮ್ಯಾಚ್ ಆಗೋವಂಥ ಕಲರೇ ಕೊಟ್ಟಿದ್ದೀನಿ, ಊರ್ವಶಿ ಕಲರ್ನ. ಚೆನ್ನಾಗೈತಾ ನೋಡು.
ಹ್ಞೂ ಕಣಪ್ಪ, ಸೀರೆಪ್ಪ ಈ ಕಲರು ಬೋ ಪಸಂದಾಗೈತೆ. ಆ, ನಾವಿಬ್ರು ಇದರಲ್ಲೇ ರೀಲ್ಸ್ ಮಾಡೋದು.
ಅಜ್ಜಿ, ರೀಲ್ಸೋ ಗೀಲ್ಸೋ ಏನೋ ಮಾಡ್ಕೊಳ್ಳಿವಂತೆ, ಇವಾಗ ಬೇಗ ಬೇಗ ದುಡ್ಡು ಕೊಡಿಸ್ಬಿಡು. ಆ, ನಾನು ಹೋಯ್ತೀನಿ, ಟೈಮ್ ಆಗೋಯ್ತು.
ಎಷ್ಟಪ್ಪ ಸೀರೆ? ಸೀರೆ ರೇಟೇ ಹೇಳಿಲ್ಲ, ಆಗ್ಲೇ ದುಡ್ಡು ಕೊಡ್ಸು ಅಂದ್ರೆ ಎಲ್ಲಿಂದ ಕೊಡ್ಸೋದು ನಿನಗೆ?
ಅಜ್ಜಿ, ಈ ರಂಬೆ ಊರ್ವಶಿ ಮೆನಕೆ ಸೀರೆ ಎಲ್ಲ ಒಂದೇ ರೈಟು, ಸಾವಿರ ರೂಪಾಯಿ ಓಡ್ತೈತೆ. ಆದರೆ ನಾನು ನಿನ್ನ ಮುಖ ನೋಡ್ಕೊಂಡು ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ. ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ ಆಗೋಯ್ತು. ಕೊಡಿಸ್ಬಿಡಜ್ಜಿ.
ಏ ಶಾಂತಮ್ಮ, ಯಾಕೆ ಹಂಗೆ ಬಾಯ್ ಬಿಟ್ಕೊಂಡಿದ್ಯಾ? ನಾನು ಇಲ್ವಾ ವ್ಯಾಪಾರ ಮಾಡಕ್ಕೆ? ಆ, ನೀನು ಬಾಯಿ ಮುಚ್ಕೋ, ನಾನು ಕರೆಕ್ಟಾಗಿ ವ್ಯಾಪಾರ ಮಾಡ್ತೀನಿ. ಅಯ್ಯೋ ಕಾಗೆ ಮುತ್ಕಿ, ನನ್ನ ವಿಷಯ ಅಂತ ಬಂದ್ಬಿಟ್ರೆ ಐನೂರು ರೂಪಾಯಿ ಇರೋದನ್ನ ಐದು ಸಾವಿರ ಮಾಡ್ಬಿಡ್ತೀಯ ನೀನು. ಏನು ವ್ಯಾಪಾರ ಮಾಡ್ತೀಯ ಗೊತ್ತಿಲ್ವಲ್ಲಪ್ಪ. ಏನಪ್ಪ ಬಟ್ಟೆಯಪ್ಪ, ಆ, ದುಡ್ಡು ಜಾಸ್ತಿ ಆಗೋಯ್ತು, ಒಂಚೂರು ಕಮ್ಮಿ ಮಾಡ್ಕೋ.
ಇಲ್ಲ ಕಣಜ್ಜಿ, ಆ, ನೀನು ಇಷ್ಟೊತ್ತಕ ಇಲ್ಲಿ ನಿಲ್ಸ್ಕೊಂಡಿದ್ಯಾ ಅಂತ ಎಲ್ಲರಿಗೂ ಕಮ್ಮಿನೇ ಕೊಟ್ಟಿದ್ದೀನಿ, ನಾನು ಜಾಸ್ತಿ ಹೇಳಿಲ್ಲ ಬೆಲೆನ.
ಆಯ್ತು ಕಣಪ್ಪ, ಊರೂರಲ್ಲಿ ಬಟ್ಟೆ ಎತ್ಕೊಂಡು ಓಡಾಡಬೇಕು ಬಿಸಿಲಲ್ಲಿ ಅಂದ್ರೆ ಏನು ಕಷ್ಟ ಅಂತ ನನಗೂ ಅರ್ಥ ಆಯ್ತೈತೆ. ಆ, ಸರಿ, ಐನೂರು ಐನೂರು ರೂಪಾಯಿನೇ ಕೊಡಿಸ್ತೀನಿ, ಆದರೆ ಒಂದೇ ಸಲ ಕೊಡೋಕ್ಕಾಗಲ್ಲ ಕಣಪ್ಪ. ಈ ಕಂತು ಇನ್ಸ್ಟಾಲ್ಮೆಂಟು ಅಂತಾರಲ್ಲ ಹಂಗೆ ಕೊಡು. ಒಂದೇ ಸಲ ಕೇಳಿದ್ರೆ ನಮ್ಮೂರು ಹೆಂಗಸ್ರ ಹತ್ರ ಎಲ್ಲಿ ಕೊಂಡಿರ್ತಾರೆ ದುಡ್ಡನ್ನ? ತಿಂಗಳಿಗೆ ನಮ್ಮೂರು ಹೆಂಗಸರು ನೂರು ರೂಪಾಯಿ ಕೊಡ್ತಾರೆ, ಐದು ತಿಂಗಳಿಗೆ ಐನೂರು ರೂಪಾಯಿ ಕೊಟ್ಬಿಡ್ತಾರೆ. ನಿನ್ನ ಸೀರೆ ಜಮಾ ಮಾಡ್ಕೊಬಿಡಿವಂತೆ, ಐದು ತಿಂಗಳು ಟೈಮ್ ಕೊಟ್ಬಿಡು.
ಅಜ್ಜಿ, ಆಗಲ್ಲ ಆಗಲ್ಲ, ಐನೂರು ರೂಪಾಯಿಗೆ ಐದು ತಿಂಗಳು ಟೈಮ್ ಕೊಡೋಕ್ಕಾಯ್ತದ? ನಾನು ಬಂಡವಾಳ ಹಾಕಿ ಸೀರೆ ತಗೊಬಂದು ಊರ್ಗಳ ಮೇಲೆ ಮಾರಬೇಕು, ಅಷ್ಟೊಂದೆಲ್ಲ ಟೈಮ್ ಕೊಡೋಕ್ಕಾಗಲ್ಲ.
ಏನಪ್ಪ ಅಷ್ಟೊಂದೆಲ್ಲ ಟೈಮ್ ಕೊಡೋಕ್ಕಾಗಲ್ಲ ಅಂದರೆ ನಾಲ್ಕೂವರೆ ತಿಂಗಳು ಕೊಡ್ತೀಯಾ? ನಾಲ್ಕೂವರೆ ತಿಂಗಳು ಟೈಮ್ ಕೊಟ್ಟರೆ ನಾನ್ನೂರೈವತ್ತು ರೂಪಾಯಿ ಮಾಡ್ಕೊಬಿಡು, ಸರಿ ಹೋಯ್ತದಲ್ಗೆ.
ಅಯ್ಯೋ ಅಜ್ಜಿ, ಕೊಟ್ಟಿರೋದೇ ಕಮ್ಮಿಗೆ, ಅದರಲ್ಲೂ ಕಮ್ಮಿ ಮಾಡಿಬಿಟ್ರೆ ನನಗೆ ಅಸಲು ಕೂಡ ಬರೋದಿಲ್ಲ.
ಏನು ಸೀರೆ ಅಪ್ಪ, ನೂರು ನೂರು ರೂಪಾಯಿ ಐದು ತಿಂಗಳು ಇಸ್ಕೊಂಡು ಸೀರೆಗೆ ಜಮಾ ಮಾಡ್ಕತ್ಯಾ? ಆ, ಇಲ್ಲಾಂದ್ರೆ ಸೀರೆಗಳ್ನ ಇಸ್ಕೊಂಡು ವಾಪಸ್ ಹೋಯ್ತ್ಯಾ. ಇನ್ನೊಂದು ದಿವಸ ನಮ್ಮ ಹಳ್ಳಿಗೆ ಕಾಲಿಕಕ್ಕೆ ನಾನು ಬಿಡಲ್ಲ, ಸೀರೆ ಮಾರಕ್ಕಂತೂ ಆಗೋದಿಲ್ಲ, ನೀನು ಯೋಚನೆ ಮಾಡು.
ಅಯ್ಯೋ ದೇವ್ರೇ, ಒಳ್ಳೆ ಮುದುಕಿ ತಗೋ ಸಿಕ್ಕಾಕೊಂಬಿಟ್ನಲ್ಲ ನಾನು.
ನೋಡು, ನಮ್ಮೂರು ಹೆಂಗಸ್ರಲ್ಲ ಹಿಂಗೆ ಊರ್ವಶಿ, ರಂಬೆ, ಮೇನಕೆ ಅಂತ ಹೊಸ ಹೊಸ ಡಿಸೈನ್ ಎಲ್ಲ ತಗೊಂಬಂದಾಗ ತಗೊಂಡು ಹಂಗೆ ಕಂಟಿನ್ಯೂ ಮಾಡ್ತಾರೆ. ಹಾ, ಈ ಸೀರೆ ಇದು ಕಂತು ತೀರಿಸ್ಬಿಟ್ಟು ಇನ್ನೊಂದು ಸೀರೆ ತಗೊಂಡು ಆ ಕಂತನು ಹಂಗೆ ತೀರಿಸ್ಕೊಂಡು ಹೋಯ್ತಾ ಇರ್ತಾರೆ. ನೀನು ಡೈಲಿ ಈ ಹಳ್ಳಿಗೆ ಬರ್ಬೋದು. ನೋಡು, ಈ ರಾಜಮ್ಮ ನಿಂಗೆ ಎಷ್ಟು ಒಳ್ಳೆ ಬಿಸ್ನೆಸ್ನ ಇಟ್ಕಟ್ಟವಳೆ ಅಂತ. ಆ ಇದು ನಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗು, ನೀನು ದೊಡ್ಡ ಬಂಗ್ಲೆ ಕಟ್ಬಿಡ್ತೀಯಾ.
ಏನು ಬಿಟ್ಕೊಂಡ್ ಬಿಟ್ಟಂಗೆ ನೋಡ್ತಾ ಇದೆಯಲ್ಲ, ಈ ಸೀರೆ ನಾ ವಾಪಸ್ ಕೊಡ್ಲಾ? ನಾಳಿಂದ ನಮ್ಮೂರ್ಗೆ ಹೆಜ್ಜೆ ಇಕ್ಕಕ್ ನಾನು ಬಿಡಲ್ಲ.
ಆಯ್ತು ಅಜ್ಜಿ, ಇವಾಗ ನೂರ್ ನೂರು ರೂಪಾಯಿ ಕೊಡಿಸ್ಬಿಡ್ರಿ, ಮುನ್ನೂರು ರೂಪಾಯಿನ. ಆಮೇಲೆ ತಿಂಗಳ ತಿಂಗಳ ಬಂದು ಈಸ್ಕೊಂಡು ಹೋಯ್ತೀನಿ.
ಹಂಗ ಬಾ ದಾರಿಗೆ ನೋಡು, ಇವಾಗ ಕರೆಕ್ಟಾಗಿ ದಾರಿಗೆ ಬಂದೆ ನೀನು. ಹೋಗ್ರೆ ಎಲ್ಲರೂ ಹೋಗಿ ನೂರ್ ನೂರು ರೂಪಾಯಿ ತಂದು ಈ ಬಟ್ಟೆ ಹಾಕೊಂಡ್ ಕೊಟ್ಬಿಡ್ರಿ. ಲೇ ಮಂಜ, ಅಷ್ಟೊತ್ತಿಂದ ಇಲ್ಲೇ ನಿಂತ್ಕೊಂಡು ಏನೋ ಮಾಡ್ತಾ ಇದ್ಯಾ? ನೀನೇನು ಸೀರೆ ಉಟ್ಕತ್ತೀನೋ? ನೀನ್ ಪ್ಯಾಂಟು ಶರ್ಟು ಯಪ್ಪ ತಂದಿಲ್ಲ. ಪ್ಯಾಂಟು ಶರ್ಟ್ ತಂದ್ಮೇಲೆ ತಗೊಳಿವಂತೆ. ಇವಾಗೇನು ಸೀರೆ ಉಟ್ಕತ್ತೀಯ ನೀನು? ಸೀರೆ ಬೇಕೇನೋ ನಿಂಗೆ?
ಅಯ್ಯೋ ಅಜ್ಜಿ, ನನಗೆ ಐಸ್ ಕ್ರೀಮ್ ಅಂತ ಕೇಳಿಸ್ಬಿಡ್ತು ಕಣಜ್ಜಿ, ಅದಕ್ಕೆ ಓಡ್ ಬಂದೆ. ಇಲ್ಲಿ ನೋಡಿದ್ರೆ ಸೀರೆ. ಆ, ಇವೆಲ್ಲ ನಂಗೆ ಬೇಡ ಕಣಜ್ಜಿ, ನಾನು ಹೋಯ್ತೀನಿ ಆಟ ಆಡಕ್ಕೆ.
ಏನ್ ಸೀರೆಪ್ಪ? ನಿನ್ ಸೀರೆ ಎಲ್ಲ ವ್ಯಾಪಾರ ಮಾಡ್ಕೊಟ್ಟಿದ್ದೀನಲ್ಲ, ನನಗೆ ವ್ಯಾಪಾರ ಆದ್ಮೇಲೆ ಏನೋ ಕೊಡ್ತೀನಿ ಅಂದಲ್ಲ, ಕೊಡ್ತೀಯಾ ಇವಾಗ?
ಅಯ್ಯೋ ಅಜ್ಜಿ, ಸೀರೆನೇ ಕಮ್ಮಿ ಬೆಲೆ ಕೊಟ್ಟಿದ್ದೀನಿ, ನಿನ್ಗೇನು ಕೊಡ್ಲಿ ನಾನು?
ಇವಾಗ ನಾನು ಕೇಳಿದ್ ಕೊಡ್ಲಿಲ್ಲ ಅಂದ್ರೆ ಸೀರೆನೆಲ್ಲ ವಾಪಸ್ ಕೊಡ್ಸ್ಬಿಡ್ತೀನಿ ನಾನು.
ಅಯ್ಯೋ, ಈ ಅಜ್ಜಿದೊಂದು ಗೋಳು. ಹ್ಮ್, ಹೇಳಜ್ಜಿ, ಏನ್ ಬೇಕು?
ಏನಪ್ಪ, ಅವ್ರಿಗೆಲ್ಲ ರಂಬೆ ಊರ್ವಶಿ ಮೇನಕೆ ಅಂತ ಹೊಸ ಡಿಸೈನ್ ಕೊಟ್ಟಲ್ಲ, ಈ ಮುದ್ಕಿಗೆ ಯಾವ ಡಿಸೈನ್ ಬಂದೈತಪ್ಪ?
ಅಜ್ಜಿ ತಗೋ, ಇದು ಅಜ್ಜಿ ಉಟ್ಕೊಳಕ್ಕೆ ಹೊಸ ಡಿಸೈನ್ ಸೀರೆ ಮಾಡ್ಸವ್ರೆ, ಅದನ್ನೇ ನಿಂಗೆ ಕೊಡ್ತಾ ಇದ್ದೀನಿ. ತಿಂಗಳ ತಿಂಗಳ ಕರೆಕ್ಟಾಗಿ ಕಟ್ಕೊಂಡು ಹೋಗ್ಬೇಕು.
ಓ, ಸೀರೆ ಮಾತ್ರ ಚೆನ್ನಾಗೈತೆ. ಈ ಸೀರೆ ಹೆಸರೇನಪ್ಪ?
ಅಜ್ಜಿ, ಈ ಸೀರೆ ಹೆಸರು ಗೂಬೆ ಸೀರೆ ಅಂತ.
ಏನ್ ಬಟ್ಟೆಯಪ್ಪ, ಎಲ್ಲಾರ್ಗೂ ರಂಬೆ ಊರ್ವಶಿ ಮೇನಕೆ ಅಂತ ಸೀರೆ ಕೊಟ್ಬಿಟ್ಟು ನನಗೆ ಗೂಬೆ ಸೀರೆ ಕೊಡ್ತಾ ಇದ್ಯಾ? ಆ ನೀನು ಊರೊಳಗೆ ಬರ್ದಿರಾ ಆ ಹೊಲಗದ್ದೆ ಕಡೆ ಹೋಯ್ತಾ ಇದ್ದಾಗೆ ನಾನು ಯೋಚನೆ ಮಾಡ್ಬೇಕಾಯ್ತು, ಎಲ್ಲೋ ಗೂಬೆಗಳಿಗೆ ಕಾಗೆಗಳಿಗೆ ಸೀರೆ ಉಡ್ಸಕ್ ಹೋಯ್ತಾ ಇದ್ಯಾ ಅಂತ. ನಾನೇನೋ ಕರ್ದ್ಬಿಟ್ಟು ವ್ಯಾಪಾರ ಮಾಡಿಸಿದ್ರೆ ನನಗೆ ಗೂಬೆ ಸೀರೆ ಕೊಟ್ಟೋಯ್ತಾ ಇದ್ಯಾ?
ಅಯ್ಯೋ ಅಜ್ಜಿ, ಅದು ಗೂಬೆ ಸೀರೆ ಅಲ್ಲ, ಗೂಪ್ಸ್ ಗೂಪ್ಸ್ ಸೀರೆ.
ಏನಪ್ಪ, ಗೂಬ್ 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 ಸೀರೆನಾ?
ಹ್ಞೂ ಅಜ್ಜಿ, ಇವಾಗ ಯೂಟ್ಯೂಬಲ್ಲಿ ರೀಲ್ಸ್ ಮಾಡೋರಲ್ಲ, ಈ ಸೀರೆನ ಉಟ್ಕೊಂಡು ರೀಲ್ಸ್ ಮಾಡೋದು. ನೀನು ಉಟ್ಕೊಂಡು ರೀಲ್ಸ್ ಮಾಡು.
ಅಯ್ಯೋ ಯಪ್ಪ, ನಾನು ಈ ಸೀರೆ ಬಿಟ್ಟು ಬೇರೆ ಸೀರೆ ಉಡಲ್ಲ. ನಾನು ನನ್ನ ಮೊಮ್ಮಗಳಿಗೆ ತಗೋತಾ ಇರೋದು ಸೀರೆ. ಈ ಸೀರೆ ಸತ್ಯ ನಿಂಗೇನು ಗೊತ್ತಿಲ್ಲ, ಇನ್ನೊಂದು ದಿವಸ ಹೇಳ್ತೀನಿ. ಇದು ನನ್ನ ಮೊಮ್ಮಗಳಿಗೆ ನನ್ನ ಮೊಮ್ಮಗಳಿಗೆ ಗಂಡು ನೋಡ್ತಾ ಇದೀವಿ, ಏನಾನ ಸೆಟ್ ಆದ್ರೆ ನಿನ್ನೆ ಕರಿತೀವಿ. ನೀನೇ ಒಂದು ಐವತ್ತರಿಂದ ನೂರು ಸೀರೆ ಕೊಟ್ಬಿಟ್ಟು ಹೋಗಿವಂತೆ, ಆಯ್ತಾ? ಎಷ್ಟಪ್ಪ ಈ ಸೀರೆ ಬೆಲೆ? ಬೇಗ ಹೇಳು.
ಅಜ್ಜಿ, ನೀನು ಇಷ್ಟೊಂದು ಸೀರೆನ ವ್ಯಾಪಾರ ಮಾಡ್ಕೊಟ್ಟಿದ್ಯಲ್ಲ, ಹತ್ತು ಸಾವಿರ ರೂಪಾಯಿ ಈ ಸೀರೆ ಬೆಲೆ, ನಿಂಗೆ ಐದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ.
ಹೌದಾ? ಸೀರೆ ಏನೋ ಚೆನ್ನಾಗದೆ, ಒಂಚೂರು ಕಮ್ಮಿ ಮಾಡ್ಕೋ.
ಇಲ್ಲ ಕಣಜ್ಜಿ, ಆ, ನಾನು ಕಮ್ಮಿ ಮಾಡಿ ಹೇಳ್ಬಿಟ್ಟಿದ್ದೀನಿ, ಹತ್ತು ಸಾವಿರ ರೂಪಾಯಿನ ಐದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ. ಇದರಲ್ಲಿ ಚೌಕಾಸಿ ಮಾಡಬೇಡ ಕಣಜ್ಜಿ, ನನಗೇನು ಗಿಟ್ಟಲ್ಲ.
ನಮ್ಮೂರು ಹೆಂಗಸರಿಗೆಲ್ಲ ಐನೂರು ರೂಪಾಯಿ ಸೀರೆನ ಐದು ತಿಂಗಳು ಕೊಟ್ಟಿದ್ಯಲ್ಲಪ್ಪ, ಕಂತಲ್ಲಿ ತೀರ್ಸ್ರಿ ಅಂತ. ನಂದು ಐದು ಸಾವಿರ ರೂಪಾಯಿ ಸೀರೆ ಅಲ್ವಾ, ಏನು ಐವತ್ತು ವರ್ಷ ತಗೊಳ್ಳ ತೀರ್ಸಕ್ಕೆ? ಐವತ್ತು ವರ್ಷದಲ್ಲಿ ನಿನ್ನ ದುಡ್ಡೆಲ್ಲ ತೀರ್ಸ್ಬಿಡ್ತೀನಿ ಕಣಪ್ಪ.
ಅಯ್ಯೋ ಅಜ್ಜಿ, ಅಷ್ಟೊಂದ್ ದಿನ ಎಲ್ಲ ಕೊಡಕ್ಕಾಗಲ್ಲ ಕಣಜ್ಜಿ, ನನಗೆ ಲಾಸ್ ಆಯ್ತದೆ.
ಏ ಇವಾಗ ಐವತ್ತು ವರ್ಷ ಕೊಡ್ಲಿಲ್ಲ ಅಂದ್ರೆ ನೋಡು, ನಮ್ಮೂರ ಹೆಂಗಸರೆಲ್ಲ ಸೀರೆ ತಗೊಂಡವರಲ್ಲ ಎಲ್ಲ ವಾಪಸ್ ತರಿಸ್ಬಿಟ್ಟು ಕೊಟ್ಟು ಕಳ್ಸ್ಬಿಡ್ತೀನಿ. ನಮ್ಮೂರಿಗೂ ಕಾಲಿಡ್ದಂಗೆ ಮಾಡ್ಬಿಡ್ತೀನಿ ನಿನ್ನನ್ನು.
ಅಯ್ಯೋ, ಒಳ್ಳೆ ಮುದ್ಕಿ ತಾವ್ ಸಿಗಾಕಣ್ಣಲ್ಲ ನಾನು. ಆ, ಆ ಹೊಲಗದ್ದೆ ಕಡೆ ಆದ್ರೂ ಹೋಗಿದ್ರೆ ಆ, ಸರೋಯ್ತೈತು. ಈ ಮುದ್ಕಿ ತಾವ್ ಬಂದು ಸಿಗಾಕೊಂಬಿಟ್ನಲ್ಲ.
ಏನಪ್ಪ, ನಮ್ಮ ಯೂಟ್ಯೂಬ್ ರಾಮಕ್ಕಂಗೆ ಒಳ್ಳೆ ಗಂಡು ಸಿಕ್ಕಿದ್ರೆ ಒಂದು ನೂರಿಂದ ನೂರೈವತ್ತು ಸೀರೆ ತಗೋತೀನಿ. ಅದೆಲ್ಲ ನನ್ನ ಹೆಸ್ರ ಮೇಲೆ ಕಂತು ಕೊಟ್ಬಿಡು. ಏನೋ ಐವತ್ತು ವರ್ಷನೋ ಅರವತ್ತು ವರ್ಷನೋ ಹಾಕೊಂಡು ಕೊಟ್ಬಿಡು.
ಈ ಸೀರೆ ಅಪ್ಪಂಗೆ ಸುಸ್ತಾಗಿರ್ಬೇಕು, ಅದಕ್ಕೆ ದಬಾರ್ ಅಂತ ಬಿದ್ಬಿಟ್ಟ. ಒಂದು ಹತ್ತು ನಿಮಿಷ ರೆಸ್ಟ್ ತಗೊಂಡು ಆಮೇಲೆ ಹೋಯ್ತಾನೆ ಅನ್ಸುತ್ತೆ. ಆ, ಯಾರ್ಯಾರು ಸೀರೆನ ಎಷ್ಟೆಷ್ಟು ವರ್ಷ ಕಂತು ತಗೊಂಡಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡ್ರಿ. ಹಾಗೆ ನಮ್ಮ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಬರ್ಲೇನ್ರಪ್ಪ, ಎಲ್ರಿಗೂ ಕೂಡ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಎಲ್ಲರೂ ಕೂಡ ಖುಷಿಯಾಗಿರಪ್ಪ. ನೀವು ಅನ್ಕೊಂಡಿದ್ದೆಲ್ಲ ಆಗಲಿ. ಎಲ್ರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಬರ್ಲೇನ್ರಪ್ಪ.